A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಮಹನೀಯರ ಜಯಂತಿಯನ್ನ ಕೇವಲ ಒಂದು ಸಮುದಾಯಕ್ಕೆ ಸೀಮಿತ ಮಾಡಿಕೊಂಡು ವರ್ಷಕ್ಕೆ 15 ಜಯಂತಿ ಆಚರಣೆ ಮಾಡುತ್ತಿರುವುದು ವಿಪರ್ಯಾಸದ ಸಂಗತಿ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ಕಳವಳ ವ್ಯಕ್ತಪಡಿಸಿದರು. ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ತಾಲೂಕು ಆಡಳಿತ ವತಿಯಿಂದ ವಾಲ್ಮೀಕಿ ಜಯಂತಿಯಲ್ಲಿ ಮಾತನಾಡಿ, ಮಹನೀಯರು ತಮ್ಮದೇ ಆದ ಕೊಡುಗೆ ನೀಡಿ ಹೋಗಿದ್ದು, ಅವರ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು.
ದಿನಗಳಲ್ಲಿ ಆಗ್ಲಿ, ವಿಶೇಷವಾಗಿ ನಿಮ್ಮ ಸಮಾಜದ ಆಚರಣೆ ಮಾಡ್ತಾ ಇದ್ರ. ಸಮಾಜ ಬಂಧುಗಳು ಈಗ ಜಾಗ ಕೊಟ್ಟಿದೀವಿ. ನಮ್ ನಾಗ ನಿನ್ನೆ ಮೊನ್ನೆ ತಲೆ ತಿಂದು ಎಳೆದ್ಬಿಟ್ಟ. DC phone ಹಾಕ್ತಾ, ಅಡಿಷನಲ್ DC phone ಹಾಕ್ತಾ ಅಂತ ಹೇಳ್ಬಿಟ್ಟು ಒಂದ್ 20 ಸಾರಿ ಫೋನ್ ಹಾಕ್ತಿದ್ವಿ. ಸಣ್ಣರಂಗ, ನಾಗಣ್ಣ, ನಮ್ಮ
ನಮ್ಮ ಸಮಾಜ ನಾವು ಇರೋ ತನಕ ನೆನ್ಸ್ಕೊಂತೀವಿ.
ಆಯ್ತು, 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 ಇದು ಜಾಗ ಕೊಟ್ಟಿರ್ತಕ್ಕಂಥದ್ದು ನಾವು ಸಿಟಿ ಒಳಗೆ ನಿಮ್ಗೆ 3 ಕೋಟಿ ಬಿಡುಗಡೆ ಮಾಡಿಸ್ಕೊಟ್ಟಿದ್ದು.
ಸುವರ್ಣಾಕ್ಷರದಲ್ಲಿ ಬರೆದು ಮಡಿಕೊಂತೀನಿ.
ಸಿಟಿ ಒಳಗೆ ಒಂದ್ ಜಾಗನೂ ಕೊಟ್ಟಿದ್ದೆ, ಪಟ್ಟಣ ಪಂಚಾಯತಿ ಜಾಗ ಕೊಟ್ಟಿದ್ದೆ. ಅದು ಯಾಕೋ ಚಿಕ್ಕದು ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ಕಟ್ಟೇ ಇಲ್ಲ. ನಾನು ಅಲ್ಲೊಂದು ಹಾಸ್ಟೆಲ್ ಕಟ್ರಪ್ಪ, ಬಡ ಮಕ್ಳು ಇರ್ತವೆ, ನಿಮ್ ಸಮಾಜದ ಮಕ್ಳು ಇರ್ತವೆ, ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಕ್ಕಂಥವ್ರಿಗೆ ಆ ಸಮಾಜದಲ್ಲಿ ನೀವು ಎಲ್ಲ ಒಂದು ಹಾಸ್ಟೆಲ್ ಪ್ರಾರಂಭ ಮಾಡಿ ಆ ಸಮಾಜಕ್ಕೆ ಇರ್ತಕ್ಕಂಥವರ ಸಹಕಾರದೊಂದಿಗೆ ಅವಕ್ಕೆ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು 3 ಕೋಟಿ ರೂಪಾಯಿ ಹಾಕ್ಸ್ಕೊಟ್ಟಿದ್ದೆ. ನೀವು ಕಟ್ಲೇ ಇಲ್ಲ. ಈಗ್ಲಾದ್ರೂ ಇದನ್ನ ಕಟ್ಟಿ, ಇದನ್ನ ಹಿಡ್ಕೊಂಡು ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಿ. ಅಲ್ಲಿ ನಮಗ್ ಬೇಕು ಅಂತ ಹೇಳ್ಬಿಟ್ಟು ಸಮುದಾಯ ಭವನ ಮಾಡಕ್ ಹೋಗ್ಬೇಡ್ರಿ, ಮದುವೆ ಮಾಡಕ್ಕೆ. ಮದುವೆಗಳೆಲ್ಲವೂ ಆಗ್ತವೆ.
ಇನ್ನು ಒಂದ್ ವಾರದಲ್ಲಿ ಗುದ್ಲಿ ಪೂಜೆ ಮಾಡ್ತೀವಿ.
ಆಯ್ತು ಆಯ್ತು ಕಣಿ, ಇಲ್ಲ ಇಲ್ಲ, ಆಯ್ತು ಆಯ್ತು ನಾಗಣ್ಣ, ಮಾಡಿ. ಆದ್ರೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸವನ್ನ ಅಲ್ಲಿ ಮಾಡಿ. ಯಾಕೆಂದ್ರೆ ಅಲ್ಲಿ ಇನ್ನೊಂದು ಸಮುದಾಯ ಭವನ ಕಟ್ಟಕ್ ಹೋಗ್ಬಾರ್ದು ಮದುವೆ ಮಾಡಕ್ಕೆ. ಅದಕ್ಕೆ ದುಡಿಮೆಗೆ ಅವಕಾಶ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಹೋಗ್ಬಾರ್ದು. ಈಗೆಲ್ಲ ದುಡಿತಾ ಇದ್ದೀರಾ, ಚೆನ್ನಾಗಿ ದುಡಿತಾ ಇದ್ದೀರಾ. ಹಿಂದಿಗೆ ನಮ್ಮ ಕಾಲಕ್ಕೂ ಇವತ್ತಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಅಜಗಜಾಂತರ ವ್ಯತ್ಯಾಸ ಇದೆ. ಈಗೆಲ್ಲ ಭಾರಿ ಚೆನ್ನಾಗಿದ್ದೀರಾ. ಹಿಂದೆ ಹುಳ್ಳಿಕಾಳು ಆರ್ಕ ಇದ್ ಬೆಳ್ಕೊಂಡೇ ನಾವು ಪೂರ ಜೀವನ ಕಳೆದಿರ್ತಕ್ಕಂಥವ್ರು. ತೋಟ ಇರ್ಲಿಲ್ಲ, ತೆಂಗಿನ ಗಿಡ ಇರ್ಲಿಲ್ಲ, ಅಡಿಕೆ ಗಿಡ ಇರ್ಲಿಲ್ಲ, ಅವತ್ತೇ ಜೀವನ ಮಾಡಿದೀವಿ. ಇವತ್ತು ಎಲ್ಲಾ ತೋಟ ಕುಟ್ಕಿಗಳನ್ನ ಮಾಡ್ಕೊಂಡಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ, ದುಡಿಮೆಗೆ ಏನ್ ತೊಂದರೆ ಇಲ್ಲ. ಆದ್ರೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ, ಆಗ ಸಮಾಜದ ಏಳಿಗೆ ಆಗುತ್ತೆ, ಸಮಾಜ ಮುಂದಕ್ಕೆ ಬರ್ಲಿಕ್ಕೆ ಸಹಕಾರಿ ಆಗುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನಗಳಾಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ.
ಇನ್ನು ಈ ವೇಳೆ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಹಾಗೂ ಮುಖಂಡರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಆಯಿಷಾ ಥಾಸಿನ್, ಉಪಾಧ್ಯಕ್ಷೆ ಶ್ವೇತಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುಳಾದೇವಿ, ವಾಲ್ಮೀಕಿ ಸಮುದಾಯದ ಅಧ್ಯಕ್ಷ ರಾಮಚಂದ್ರಪ್ಪ, ನರಸಿಂಹಮೂರ್ತಿಯವರು, ಪಟ್ಟಣ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.